Hi friends, welcome back to my channel. ನಾನು ನಿಮ್ಮ ಮೇಘನ. ಇವತ್ತು ನಾನು ಶಾಪಿಂಗ್ ಬಂದಿದ್ದೀನಿ. ಸೊ ಚಿಕ್ಕಪೇಟೆಗೆ ಬಂದಿದ್ದೀನಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆ ತೊಗೊಳ್ಳೋಣ ಅಂತಂದ್ಬಿಟ್ಟು. ಸೊ ನೋಡ್ತಾ ಇದ್ದಿರಲ್ಲ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತಂದ್ಬಿಟ್ಟು ಎಷ್ಟು ಕ್ರೌಡ್ ಇದೆ ಅಂತಂದ್ಬಿಟ್ಟು. ನಾರ್ಮಲಲ್ಲಿ ಅಷ್ಟೊಂದು ಇರೋದಿಲ್ಲ. ಸ್ಯಾಟರ್ಡೆ ಸಂಡೇ ಬಂದರೆ ಸ್ವಲ್ಪ ಕ್ರೌಡ್ ಇರುತ್ತೆ. ಆದರೆ ಹಬ್ಬ ಅಂತಂದರೆ ಇನ್ನೂ ಜಾಸ್ತಿನೇ ಇರುತ್ತೆ. ಸೊ ತುಂಬಾ ಕ್ರೌಡ್ ಇತ್ತು. ಸರಿ, ಸೀರೆ ತೊಗೊಳ್ಳೋಣ ಅಂತಂದ್ಬಿಟ್ಟು ರೆಗ್ಯುಲರೇ ನಾವು ಒಂದು ಅಂಗಡೀಲಿ ತೊಗೊತೀವಿ. ವರ್ಷ ವರ್ಷವೂ ನಾನು ಅಲ್ಲೇ ಪರ್ಚೇಸ್ ಮಾಡೋದು ಸೀರೆ. ಸೊ ಅದೇ ಅಂಗಡಿಗೆ ಹೋಗೋಣ ಅಂತಂದ್ಬಿಟ್ಟು ನಾನು ಹುಡ್ಕೊಂಡು ಹೋಗ್ತಾ ಇದ್ದೀನಿ. ಅದೇ ಸುದರ್ಶನ್ ಸಿಲ್ಕ್ ಆಪೋಸಿಟಲ್ಲಿ ಇರೋದು ನಾನು ತೊಗೊಳ್ಳೋ ಅಂಗಡಿ ಬಂದ್ಬಿಟ್ಟು. ಸೊ ಅಲ್ಲಿ ಹೋಗೋಣ ಅಂತಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಮಧ್ಯಾಹ್ನ ನೋಡ್ತಾ ಇರ್ಬೋದು ಬಿಸಿಲು. ನಾವು ಬಿಟ್ಟಿದ್ದೆ ನಾವು ಮೂರು ಗಂಟೆ ಆಗೋಯ್ತು. ಸೊ ಇಲ್ಲಿ ಬರೋಷ್ಟೊತ್ತಿಗೆ ಮೂರುವರೆ ಆಗ ಮೂರುವರೆ ಆಯಿತು. ಹಾಗೆ ಆನ್ the way ಏನೇನಿರುತ್ತೆ ಅದನ್ನೆಲ್ಲ ನಾನು ವಿಡಿಯೋ ಮಾಡ್ಕೊತಾ ಇದ್ದೀನಿ. ಅಂದರೆ ನಾವು ನಮ್ಮ ಮನೆಗಳ ಹತ್ರ ತೊಗೊಳೋಕ್ಕಿಂತ ಈ ಚಿಕ್ಕಪೇಟೆಯಲ್ಲಿ ಬಂದರೆ ಸ್ವಲ್ಪ ರೀಸನಬಲ್ ಆಗಿರುತ್ತೆ, ಮತ್ತು ಕಮ್ಮಿನೂ ಇರುತ್ತೆ ರೇಟು, ಮತ್ತು ಎಲ್ಲನೂ ಅಷ್ಟೇ ಐಟಮ್ಗಳು ತುಂಬಾ ಚೆನ್ನಾಗಿರುತ್ತೆ. ಯಾವಾಗಾದರೂ ನಾವು ಫ್ರೀ ಇದ್ದಾಗ ಈ ಥರ ಏನಾದರೂ ಬೇಕು ಅಂತಂದರೆ ಚಿಕ್ಕಪೇಟೆಗೆ ಬರೋದ್ರಿಂದ ನಮಗೆ ಹೋಲ್ಸೇಲಲ್ಲಿ ಸಿಗುತ್ತೆ, ಮತ್ತು ಐಟಮ್ಗಳು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಸ್ಯಾಟರ್ಡೆ ಸಂಡೇ ಬಂದರೆ ಸ್ವಲ್ಪ ಕ್ರೌಡ್ ಇರುತ್ತೆ. ನೋಡಿ, ಇದೇ ಅಂಗಡಿ ನಾವು ಯಾವಾಗಲೂ ಸೀರೆ ಪರ್ಚೇಸ್ ಮಾಡೋದು. ಸೊ ಈ ಅಂಗಡಿಗೆ ಬಂದಿದ್ದೀನಿ ನಾನು. ಈ ಅಂಗಡಿಗೆ ಬಂದ್ಬಿಟ್ಟು ನಾನು ಕೇಳ್ತಾ ಇದ್ದೀನಿ, ಸೀರೆ ತೋರಿಸಿ ಅಂತ ಅಂದ್ಬಿಟ್ಟು. ಸ್ವಲ್ಪ ಜನ ಇರೋದ್ರಿಂದ ಬೇರೆಯವ್ರಿಗೆ ತೋರಿಸ್ತಾ ಇದ್ದಾರೆ. ಸೊ ನಾನು ನಮ್ಮ ಫ್ಯಾಮ್ಲಿ ಎಲ್ಲ ಬಂದಿದ್ದೀವಿ, ಅವರೆಲ್ಲ ಟೀ ಕುಡಿತಾ ಇದ್ದಾರೆ. ಸೊ ಇಲ್ಲಿನ ಸೀರೆ ತೋರಿಸ್ತಾ ಇದ್ದಾರೆ. ನಾನು ಇಲ್ಲಿ ಬಂದು ಕುತ್ಕೊಂಡಿದ್ದೀನಿ, ಇನ್ನೂ ಯಾವುದಂತ ಸೆಲೆಕ್ಟ್ ಮಾಡಿಲ್ಲ. ಸೊ ಎಲ್ಲ ತೋರಿಸ್ತಾ ಇದ್ದಾರೆ. ಎಲ್ಲ ಸೀರೆನೂ ತುಂಬಾ ಚೆನ್ನಾಗಿದೆ ಒಂದಕ್ಕೊಂದು. ಇದೆಲ್ಲ ಬಂದ್ಬಿಟ್ಟು ಕೈ ಮಗ್ಗೋದಲ್ಲ, ಮಿಷಿನಲ್ಲಿ ನೇಯ್ದಿರೋದು. ಸೊ ಅಲ್ಲೇನೋ ನಮ್ಮ ಯಜಮಾನ್ರು ಜೋಕ್ ಮಾಡ್ತಾಯಿದ್ರು, ಅದಕ್ಕೆ ನಗಿತಾ ಇದ್ದೆ ನಾನು. ಸೀರೆಗಳು ನಾನು ತೋರಿಸ್ತೀನಿ ಯಾವ್ಯಾವ ಥರದ್ದಿದೆ ಅಂತ ಅಂದ್ಬಿಟ್ಟು. ತುಂಬ ಚೆನ್ನಾಗಿದೆ ಸೀರೆ ಕಲೆಕ್ಷನ್ ಅಂತೂ. ನೋಡಿ, ಇದು ಬಂದ್ಬಿಟ್ಟು ಲೈಟ್ ಕ್ರೀಮ್ ಬಂದ್ಬಿಟ್ಟು ಅದಕ್ಕೆ ಬಾರ್ಡ್ರ್ ಬ್ಲೂ ಬಂದಿದೆ. ಸೊ ಇದು ಬಂದ್ಬಿಟ್ಟು ಕ್ರೀಮು ವಿತ್ ಪಿಂಕಲ್ಲಿ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದ್ಬಿಟ್ಟು ಅವ್ರು ಹೇಳ್ತಾಯಿದ್ರು, ಈ ಕಲರ್ ತೊಗೊಳ್ಳಿ ಮೇಡಮ್, ತುಂಬಾ ಚೆನ್ನಾಗಿದೆ ಅಂತಂದ್ಬಿಟ್ಟು ಅವರು ಮೈ ಮೇಲೆ ಹಾಕೊಂಡು ತೋರಿಸ್ತಾಯಿದ್ರು. ಸೊ ನಾನು ಎತ್ಕೊಂಡು ದೇವ್ರಿಗೆ ಗುಡ್ಸೋದಲ್ವಾ, ಅದಕ್ಕೋಸ್ಕರ ಮೈ ಮೇಲೆ ಬೇಡ ಅಂತಂದೆ. ಇಲ್ಲ ಮೇಡಮ್, ಸುಮ್ಮನೆ ಜಸ್ಟ್ ಇದು ನಾವು ವೇರ್ ಮಾಡಿ ತೋರಿಸ್ತಾ ಇದ್ದೀವಿ ಅಂತಂದರು. ಆ ಥರ ಮಾಡಿ ತೋರಿಸಿದ್ರೆ ನಿಮ್ಗೆ ಯಾವ್ದು ತೊಗೋಬೇಕು ಅಂತ ಇಷ್ಟ ಆಗುತ್ತೆ ಅಂತಂದ್ಬಿಟ್ಟು ಅವ್ರು ತೋರಿಸ್ತಾಯಿದ್ರು. ಸೊ ಒಂದೊಂದು ಬಿಚ್ಚಿ ತೋರಿಸ್ತಾಯಿದ್ರು. ಸೊ ನನಗೆ ಯಾವುದು ಇನ್ನೂ ಇಷ್ಟ ಆಗಿಲ್ಲ. ತೋರಿಸ್ತಾ ಇದ್ದಾರೆ ಅವರೂ. ಒಂದಂತೂ ಎತ್ತಿಟ್ಕೊಂಡಿದ್ದೀನಿ, ಪಿಂಕ್ ಮತ್ತು ಗ್ರೀನ್ ಬಾರ್ಡ್ರು ತುಂಬಾ ಚೆನ್ನಾಗಿತ್ತು. ಸೊ ಅದನ್ನು ಸೈಡಲ್ಲಿ ಎತ್ತಿಕ್ಕಿದ್ದೆ ನಾನು. ಮತ್ತು ಇನ್ನೂ ತೋರಿಸ್ತಾ ಇದ್ದಾರೆ ವೆರೈಟೀಸು.
ನಿಮ್ಗೇನಾದರೂ ಈ ಅಡ್ರೆಸ್ಸು ಅಂದರೆ ಈ ಸ ಈ ಸ್ಯಾರಿ ಅಡ್ರೆಸ್ ಬಂದ್ಬಿಟ್ಟು ನಿಮ್ಗೆ ಬೇಕು ಅಂತಂದರೆ ನಾನು ಕಮೆಂಟ್ ಹಾಕಿದ್ರೆ ನಾನು ಅವ್ರದ್ದು ಫೋನ್ ನಂಬರು ಅಡ್ರೆಸ್ ಎಲ್ಲ ಕೊಡ್ತೀನಿ. ತುಂಬ ರೀಸನಬಲ್ಗೆ ಕೊಡ್ತಾರೆ ಮತ್ತು ಐಟಮ್ಗಳು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ, ನಿಮಗೆ ರೀಸನಬಲ್ ಕೊಡ್ತಾರೆ. ನಿಮಗೆ ಯಾವ ಥರ ವೆರೈಟೀಸ್ ಆಫ್ ಬೇಕು ಸೀರೆಗಳು ಆ ಥರ ಇದೆ. ತುಂಬ ಕಲೆಕ್ಷನ್ ಚೆನ್ನಾಗಿದೆ ಫ್ರೆಂಡ್ಸ್ ಇವ್ರ ಹತ್ರ. ಸೊ ಫೈನಲಿ ನಾನು ಇದು ಬಂದ್ಬಿಟ್ಟು ಬ್ಲೂ ಮತ್ತು ಗ್ರೀನ್ ಕಲರ್ ತೊಗೊಂಡೆ ಸೀರೆ. ಸೊ ನನ್ನ ಮಗಳು ಇದನ್ನು ತೋರಿಸೋಣ ಅನ್ನೋ ಅಷ್ಟೊತ್ತಿಗೆ ವೀಡಿಯೋನೇ ಆಫ್ ಮಾಡಿಬಿಟ್ಲು. ಸೊ ಅದನ್ನು ನಿಮಗೆ ತೋರಿಸ್ತೀನಿ ಯಾವ ಕಲರ್ ತೊಗೊಂಡಿದ್ದೀನಿ ಅಂತಂದ್ಬಿಟ್ಟು. ತುಂಬ ಚೆನ್ನಾಗಿರುತ್ತೆ. ಅಂದರೆ ಲಕ್ಷ್ಮಿಗೆ ನಾವು ಉಡ್ಸ್ಬೇಕು ಅಂತಂದರೆ ಸ್ವಲ್ಪ ಕಲರ್ ಡಾರ್ಕ್ ಆಗಿರೋದು ತೊಗೊಂಡ್ರೆ ತುಂಬ ಎತ್ತು ಕಾಣಿಸುತ್ತೆ ಚೆನ್ನಾಗಿ. ಯಾವಾಗಲೂ ನಾವು ರೆಗ್ಯುಲರಾಗಿ ತೊಗೊಳೋದಲ್ವ, ಸೊ ಅವ್ರ ಹತ್ರ ನಾನು ಮಾತಾಡಿಕೊಂಡು ತೊಗೊತಾ ಇದ್ದೆ. ಸೊ ಕೊನೆಗೆ ಸೀರೆ ಪರ್ಚೇಸ್ ಮಾಡಿದ್ವು, ಮಾಡಿ ಇವಾಗ ನಾನು ತೊಗೊಂಡು ಬರ್ತಾಯಿದ್ದೀನಿ. ಸೊ ಹಂಗೆ ಇದ್ರ ಮ್ಯಾಚಿಂಗ್ ಬೇಕು ಬಳೆಗಳು ಅಂತ ಹೋದ್ವು. ಸೊ ಇದು ನೀವೇ ನೋಡ್ತಾ ಇದ್ರಲ್ಲ ಎಷ್ಟು ರಶ್ ಇದೆ ಅಂತ ಅಂದ್ಬಿಟ್ಟು. ನಮ್ಮ ಯಜಮಾನ್ರು ಇಷ್ಟೊಂದು ರಶ್ ಇದ್ದರೆ ಆಗೋದಿಲ್ಲ, ಮನೆ ಹತ್ರನೇ ತೊಗೊಳ್ಳೋಣ ಬಳೆಗಳು ಅಂತಂದ್ಬಿಟ್ಟು ಬಂದುಬಿಟ್ಟು ಅರಿಶಿನ ಕುಂಕುಮ ಕೊಡೋದಕ್ಕೆ ಮಾತ್ರ ನಾನು ಒಂದು ಬಂಡ್ಲು ಬಳೆ ಮತ್ತು ಲಕ್ಷ್ಮಿಗಿಡೋದಕ್ಕೆ ಅಂತಂದ್ಬಿಟ್ಟು ನಾನು ಜಡೆ ಬೇಕಾಗಿತ್ತು, ಜಡೆನೂ ಡಾಬು. ಸೊ ಈ ಅಂಗಡಿಗೆ ಬಂದಿದ್ದೀನಿ ನಾನು ಜಡೆ ತೊಗೊಳ್ಳೋಣ ಅಂತಂದ್ಬಿಟ್ಟು. ಆ್ಯಕ್ಚುಲಿ ಅಲ್ಲಿ ತೊಗೊಳ್ಳೋಣ ಅಂತಂದರೆ ತುಂಬ ರಶ್ ಇರೋದ್ರಿಂದ ನಾನು ಅಲ್ಲೇ ಬಿಟ್ಬಿಟ್ಟು ಅಲ್ಲೂ ಕ ತುಂಬಾ ಚೆನ್ನಾಗಿತ್ತು. ಇಲ್ಲಿ ಒಂದು ಶೋರೂಮಿಗೆ ಬಂದಿದ್ದು, ಶೋರೂಮ್ ಪಕ್ಕದಲ್ಲೇ ಇದೆ ಇದು. ಇದ್ರಲ್ಲಿ ನಿಮಗೆ ಯಾವ ಥರ ಬೇಕು ಅಂತಂದರೆ ಒಂದು ಗ್ರಾಮ್ ಗೋಲ್ಡು ತುಂಬಾ ಚೆನ್ನಾಗಿದೆ ಈ ಅಂಗಡಿ ಬಂದ್ಬಿಟ್ಟು. ನಿಮಗೆ ಈ ಥರ ಐಟಮ್ ಇಲ್ಲ ಅನ್ನೋಂಗಿಲ್ಲ, ಪ್ರತಿಯೊಂದು ಐಟಮನ್ನು ಸಿಗುತ್ತೆ. ನೋಡ್ತಾ ಇರ್ಬೋದು, ಕಣ್ಣಿಗೆ ಬೇಕಾದಂಗೆ ಐಟಮ್ಗಳಿದೆ. ಮತ್ತು ಇಲ್ಲಿ ಲಕ್ಷ್ಮಿ ತೋರಿಸ್ತೀನಿ ಫ್ರೆಂಡ್ಸ್, ಅದು ರಿಯಲ್ ಲಕ್ಷ್ಮಿ ಥರನೇ ಇದೆ ನೋಡಿ. ಹಿಂದಗಡೆಗಳು ಎಲ್ಲ ಪ್ರತಿಯೊಂದು ಅವರೇ ರೆಡಿ ಮಾಡಿರ್ತಾರೆ, ನಾವೇನಿಲ್ಲ ಜಸ್ಟ್ ತೊಗೊಂಡೋಗಿ ಪೂಜೆ ಮಾಡೋದಷ್ಟೇ.
ಸೊ ನೋಡಿ ಫ್ರೆಂಡ್ಸ್, ಇವಾಗ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ತುಂಬಾನೇ ಕ್ರೌಡ್ ಇತ್ತು ಹಬ್ಬದ ಸೀಸನಲ್ಲಿ. ಸೊ ನೀವೇ ನೋಡ್ತಾ ಇರ್ಬೋದು ಈ ವಿಡಿಯೋದಲ್ಲಿ ಎಷ್ಟು ಕ್ರೌಡ್ ಇದೆ ಅಂತ ಅಂದ್ಬಿಟ್ಟು. ಈಗ ಆಲ್ಮೋಸ್ಟ್ ಟೈಮ್ ಬಂದ್ಬಿಟ್ಟು ಇವಾಗ ಆರು ಗಂಟೆ ಆಗಿದೆ. ಸೊ ಇವಾಗ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗೋಣ ಅಂತ ಅಂತಂದ್ಬಿಟ್ಟು. ಸೊ ಇನ್ನೂ ಒಂದು ಬ್ಯಾಗ್ ಇದೆ, ಸೊ ಹಿಂಗೆ ಕಂಟಿನ್ಯೂ ಮಾಡ್ತೀನಿ ಬನ್ನಿ.
ನೋಡಿ, ನಾವು ಬರೋಷ್ಟೊತ್ತಿಗೆ ಏಳು ಗಂಟೆ ಆಗೋಯ್ತು. ಸೊ ತುಂಬಾನೇ ರಶ್ ಇತ್ತು, ಯಾಕಂತಂದ್ರೆ ಹಬ್ಬ ಹತ್ರದಲ್ಲೇ ಇದೆ, ನಾಲ್ಕೈದು ದಿವಸ. ಇವತ್ತು ಭಾನುವಾರ ಆಗಿರೋದ್ರಿಂದ ಎಲ್ಲರಿಗೂ ರಜಾ ಇರುತ್ತೆ. ಸೊ ಆದ್ರಿಂದ ತುಂಬಾನೇ ರಶ್. ಸೊ ಇಲ್ಲಿ ನಾನು ಏನೇನು ತಗೊಬಂದಿದ್ದೀನಿ ಅಂತ ಅಂದ್ಬಿಟ್ಟು ನಿಮಗೆ ತೋರಿಸ್ತೀನಿ. ನೋಡಿ, ಇಲ್ಲಿ ಮೊದಲನೇದಾಗಿ ಜಡೆ ತಗೊಂಡಿದ್ದೀನಿ ನಾನು. ನೋಡಿ, ಲಕ್ಷ್ಮಿ ಕೂರಿಸಿದಾಗ ಇದು ಜಡೆ ಹಾಕೋಣ ಅಂತ ಅಂದ್ಬಿಟ್ಟು ಚಿಕ್ಕದು ಇದು ಜಡೆ ತಗೊಂಡಿದ್ದೀನಿ. ಸೊ ಇದು ಜಡೆ ಬಂದ್ಬಿಟ್ಟು ಸೊ ಈ ಜಡೆ ಬಂದ್ಬಿಟ್ಟು ತ್ರೀ ಹಂಡ್ರೆಡ್ ಹೇಳಿದ್ರು, ನಾವು ಟೂ ಫಿಫ್ಟಿ ಕೊಟ್ಟಿದ್ದೀವಿ. ಸೊ ಇವಾಗ ಒಂದ್ಸತಿ ತಗೊಂಡ್ರೆ ನಾವು ವರ್ಷ ವರ್ಷ ಹಾಗೆ ಎತ್ತಿಡ್ಬೋದು ಅಂತ ಅಂದ್ಬಿಟ್ಟು ನಾನು ಇದನ್ನ ತಗೊಂಡಿದ್ದೀನಿ.
ಆಮೇಲೆ ಬಂದ್ಬಿಟ್ಟು ಇದೆಲ್ಲ ಮನೆ ಹತ್ರ ಅಂತಂದ್ರೆ ರೇಟ್ ಜಾಸ್ತಿ ಇರುತ್ತೆ. ಸೊ ಅಲ್ಲಿ ಮಾರ್ಕೆಟಲ್ಲಿ ಬಂದ್ಬಿಟ್ಟು ಇದು ಫಿಫ್ಟಿ ರುಪೀಸು, ಐವತ್ತು ರೂಪಾಯಿಗೆ ಇಲ್ಲಿ ಆರಿದೆ. ಸೊ ತುಂಬ ಏನಾದರೂ ಸೀದೋಗಿದ್ರೆ ಈ ನಾರಲ್ಲಿ ಉಜ್ಜಿದ್ರೆ ಬೇಗ ಕೊಳೆ ಬಿಡುತ್ತೆ ಅಂತ ಅಂದ್ಬಿಟ್ಟು ನಾನು ಇದು ತಗೊಂಡೆ. ಹಾಗೆ ಬಂದ್ಬಿಟ್ಟು ನೈಲ್ ಪಾಲಿಶ್ ನನ್ನ ಮಕ್ಕಳು ಡೈಲಿ ಯೂಸ್ಗೆ ಬೇಕು ಅಂತ ಕೇಳ್ತಾ ಇದ್ರು. ಸೊ ಅದಕ್ಕೋಸ್ಕರ ನಾನು ನೈಲ್ ಪಾಲಿಶು ಹಾಗೆ ಒಂದು ಲಿಪ್ ಲಿಪ್ ಲೈನರ್ ತಗೊಂಡಿದ್ದೀನಿ. ನೈಲ್ ಪಾಲಿಶು ಹಾಗೆ ಒಂದು ಲಿಪ್ ಲೈನರ್ ತಗೊಂಡಿದ್ದೀನಿ. ಇದು ಬಂದ್ಬಿಟ್ಟು ನೈಲ್ ಪಾಲಿಶು ಇಲ್ಲಿ ಬಂದು ಮೂವತ್ತು ರೂಪಾಯಿ. ಸೊ ಚಿಕ್ಕಪೇಟೆಯಲ್ಲಿ ಬಂದ್ಬಿಟ್ಟು ಇಪ್ಪತ್ತು ರೂಪಾಯಿ ಸಿಕ್ತು ನನಗೆ. ಸೊ ಅದಕ್ಕೋಸ್ಕರ ತುಂಬಾ ವರ್ತ್ ಅನ್ನಿಸ್ತು, ಅದಕ್ಕೆ ನಾನು ತಗೊಂಡೆ. ಮತ್ತೆ ಇದು ಬಂದ್ಬಿಟ್ಟು ದೇವರಿಗೆ ಆಲ್ರೆಡಿ ನಮ್ಮ ಮನೆಯಲ್ಲಿ ಮೂರು ಸೆಟ್ ಇದೆ, ಸೀರಿಯಲ್ ಸೆಟ್. ಸೊ ಟೇಬಲ್ಗೆ ಬಿಡೋಣ ಅಂತ ಅಂದ್ಬಿಟ್ಟು ಇದು ಒಂದು ಸೆಟ್ ತಗೊಂಡಿದ್ದೀನಿ. ಇದು ಬಂದ್ಬಿಟ್ಟು ಒನ್ ಫಿಫ್ಟಿ ರುಪೀಸು. ಹಾಗೆ ಮಕ್ಕಳು ಡೈಲಿ ವೇರ್ಗೆ ಸ್ಲಿಪ್ಪರ್ಸ್ ಬೇಕು ಅಂತಂದ್ರು. ಸೊ ಅದಕ್ಕೋಸ್ಕರ ಇದು ಬಂದ್ಬಿಟ್ಟು ಸೇಲಲ್ಲಿ ಟೂ ಹಂಡ್ರೆಡ್ಗೆ ಹಾಕಿದ್ರು. ಸೊ ಟೂ ಫಿಫ್ಟಿ ಅಂತ ಹೇಳಿದ್ರು, ಟೂ ಹಂಡ್ರೆಡ್ಗೆ ಸೇಲಲ್ಲಿ ಹಾಕಿದ್ರು. ಸೊ ಅದಕ್ಕೋಸ್ಕರ ರೆಗ್ಯುಲರ್ ಯೂಸ್ಗೆ ಅಂತ ಅಂದ್ಬಿಟ್ಟು ತಗೊಂಡಿದ್ದಿದ್ದು. ಇದು ಬಂದು ಅಷ್ಟೇ, ಇದು ಪ್ಯಾಂಟ್ ಬಂದ್ಬಿಟ್ಟು ಡೈಲಿ ವೇರ್ಗೆ ತುಂಬಾನೇ ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ, ಸಾಫ್ಟ್ ಬಟ್ಟೆ, ಇದು ಏನೂ ಆಗೋದಿಲ್ಲ, ತುಂಬಾನೇ ಚೆನ್ನಾಗಿದೆ, ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು. ಇದು ಬಂದ್ಬಿಟ್ಟು ಒಂದು ಹಂಡ್ರೆಡ್. ಸೊ ಮಕ್ಳಿಗಾಗುತ್ತೆ ಅಂತ ಅಂದ್ಬಿಟ್ಟು ಡೈಲಿ ವೇರ್ಗೆ ಅಂತ ಅಂದ್ಬಿಟ್ಟು ನಾನು ಒಂದು ಬ್ಲ್ಯಾಕ್ ಕಲರು ಹಾಗೆ ಒಂದು ಬ್ಲೂ ಕಲರ್ ತಗೊಂಡ್ಬಂದಿದ್ದೀನಿ. ಎರಡಿದೆ ನೋಡಿ. ನೋಡಿ, ಮೇಯ್ನ್ ಅಂತಂದ್ರೆ ಸೀರೆಗೋಸ್ಕರನೇ ನಾನು ಚಿಕ್ಕಪೇಟೆಗೆ ಹೋಗಿದ್ದು. ಸೊ ಈ ಸೀರೆ ತಗೊಬಂದಿದ್ದೀನಿ. ಇದು ಬಂದ್ಬಿಟ್ಟು ಲೈಟ್ ಬ್ಲೂ, ಹಾಗೆ ಇದು ಬಾರ್ಡರ್ ಬಂದ್ಬಿಟ್ಟು ಪರ್ಪಲ್ ಕಲರ್ ಅಲ್ಲಿದೆ. ಸೊ ಈ ಕಲರ್ ನನ್ನ ಹತ್ರ ಇರ್ಲಿಲ್ಲ, ಅದಕ್ಕೋಸ್ಕರ ಈ ಸೀರೆನ ವರಮಹಾಲಕ್ಷ್ಮಿ ಹಬ್ಬಕ್ಕಂತಾನೆ ತಗೊಂಡಿದ್ದು. ನೋಡಿ, ಬಾರ್ಡರ್ ಬಂದ್ಬಿಟ್ಟು ಈ ರೀತಿಯಾಗಿ ಬರುತ್ತೆ. ಸೊ ಇದು ಬಿಚ್ಚಿದ್ರೆ ಫೋಲ್ಡ್ ಮಾಡಕ್ ಆಗಲ್ಲ ಅಂತ ಅಂದ್ಬಿಟ್ಟು ನಾನು ನಿಮ್ಗೆ ಇಷ್ಟೇ ತೋರಿಸ್ತಾ ಇದ್ದೀನಿ. ಅವ್ರು ಫೋಲ್ಡ್ ಮಾಡ್ದಂಗೆ ನಮಗ್ ಬರೋದಿಲ್ಲ. ಬಳೆ ಫ್ರೆಂಡ್ಸ್ ಇದು ಚಿಕ್ಕಪೇಟೆಯಲ್ಲಿ ಒಂದೊಂದ್ ಕಡೆ ಒಂದೊಂದ್ ರೇಟ್ ಇದೆ. ಒಂದ್ ಕಡೆ ಟೂ ಹಂಡ್ರೆಡ್ ಇದೆ, ಒಂದ್ ಕಡೆ ಒನ್ ಫಿಫ್ಟಿ ಇದೆ. ಇದು ಬಂದ್ಬಿಟ್ಟು ಬಂಡಲ್ಲು, ಫ್ಲವರ್ ಇರೋ ಹೂವನ್ನೇ ತಗೊಂಡೆ, ಎರಡು ಒಂದೇ ಕಷ್ಟು, ಅಂತಂದ್ರೆ ಪ್ಲೈನು ಮತ್ತೆ ಫ್ಲವರ್ ಇರೋದು. ನಾ ಅದಕ್ಕೋಸ್ಕರ ಒಂದ್ ಬಂಡಲ್ ತಗೊಂಡೆ ಒನ್ ಫಿಫ್ಟಿ ರುಪೀಸ್ ಕೊಟ್ಟು. ಮತ್ತೆ ಇದು ಬಂದ್ಬಿಟ್ಟು ಹೂವ ಬಂಚು, ಇದಕ್ಕೆ ಹಿಂದ್ಗಡೆ ಅಮ್ಮನವ್ರಿಗೆ ಮುಖವಾಡ ಹಿಂದ್ಗಡೆ ಇಟ್ಟರೆ ತುಂಬಾನೇ ಚೆನ್ನಾಗಿರುತ್ತೆ. ಇದು ಕಲರ್ಸ್ ಇದೆ, ಆದ್ರೆ ಎಲ್ಲ ಬಟ್ಟೆಗೂ ಮ್ಯಾಚ್ ಆಗೋದು ಅಂತಂದ್ರೆ ವೈಟು ಮತ್ತೆ ಗೋಲ್ಡು. ಸೊ ಈ ರೀತಿಯಾಗಿ ನಾನು ತಗೊಂಡಿದ್ದೀನಿ, ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ತುಂಬಾನೇ ಚೆನ್ನಾಗಿತ್ತು. ಮತ್ತೆ ಇದು ಸೀರೆ ಉಡ್ಸೋದಕ್ಕೆಲ್ಲ ನಾನು ಸೇಫ್ಟಿ ಪಿನ್ನು ಇದು ಬಂದ್ಬಿಟ್ಟು ಡೈಲಿ ವೇರ್ಗೆ ಅಂತ ಅಂದ್ಬಿಟ್ಟು ಟ್ವೆಂಟಿ ರುಪೀಸ್ ಇಯರಿಂಗ್ಸ್ ನೋಡಿ, ತುಂಬಾನೇ ಚೆನ್ನಾಗಿದೆ ಡೈಲಿ ವೇರ್ಗೆ. ಸೊ ಮಕ್ಕಳಿಗೆ ಅಂತಾನೆ ನಾನು ತಗೊಂಡೆ. ಇದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆ ಉಡ್ಸ್ಬೇಕಾದ್ರೆ ಬೇಕು ಅಂತ ಅಂದ್ಬಿಟ್ಟು ದೊಡ್ಡದು ತೊಗೊಂಡಿದ್ದೀನಿ. ಆಲ್ರೆಡಿ ಚಿಕ್ಕದು ನಮ್ಮ ಮನೇಲಿ ತುಂಬಾನೇ ಇದೆ. ಸೊ ಅದಕ್ಕೋಸ್ಕರ ಇದು ದೊಡ್ಡದು ತೊಗೊಂಡಿದ್ದೀನಿ. ಮತ್ತೆ ಇದು ಬಂದ್ಬಿಟ್ಟು ನಾರ್ಮಲ್ ನಾವು ಯೂಸ್ಗೆ ಅಂತ ಅಂದ್ಬಿಟ್ಟು ತೊಗೊಂಡಿದ್ದೀನಿ ನಾನು. ಸೊ ಇದು ಮೇಯ್ನು ಡಾಬು. ಡಾಬು ತುಂಬಾನೇ ಇಷ್ಟ ಆಯ್ತು ಫ್ರೆಂಡ್ಸ್ ನನ್ಗಂತೂ. ಈ ಸೀರೆ ಮ್ಯಾಚಿಂಗ್ ಇರುತ್ತೆ ಅಂತ ಅಂದ್ಬಿಟ್ಟು ನಾನು ಗ್ರೀನಲ್ಲೇ ತಗೊಂಡಿದ್ದೀನಿ ನೋಡಿ. ಈ ತರ ಲಕ್ಷ್ಮಿ ಬರುತ್ತೆ. ಸೊ ತೋರಿಸ್ತೀನಿ ನೋಡಿ. ಈ ತರ ವರ್ಷ ವರ್ಷ ನಾವು ಯೂಸ್ ಮಾಡಿಕೊಂಡು ಮತ್ತೆ ಕವರಲ್ಲಿ ಪ್ಯಾಕ್ ಮಾಡ್ಕೊಬೋದು. ನಮ್ಗೆ ಎಷ್ಟು ಬೇಕೋ ಅಷ್ಟನ್ನ ಇದನ್ನ ಅಡ್ಜಸ್ಟ್ ಮಾಡ್ಕೊಬೋದು. ಸೊ ಸೀರೆ ಮ್ಯಾಚಿಂಗ್ ತುಂಬಾನೇ ಚೆನ್ನಾಗಿದೆ ನೋಡಿ. ಇದು ಬಂದ್ಬಿಟ್ಟು ನಮಗೆ ಕೆಳಗಡೆ ಪರ್ಲ್ ಗ್ರೀನ್ ಕಲರ್ ಮ್ಯಾಚ್ ಆಗುತ್ತೆ ಅಂತ ತಗೊಂಡಿದ್ದೀನಿ. ಇಲ್ಲಿ ಬಂದ್ಬಿಟ್ಟು ನಮಗೆ ರೆಡ್ ಸ್ಟೋನ್ ಅಲ್ಲಿ ಕೊಟ್ಟಿದ್ದಾರೆ, ಸೆಂಟ್ರಲ್ಲಿ ಗೋಲ್ಡ್ ಕಲರ್ ಲಕ್ಷ್ಮಿದು ನೋಡಿ, ತುಂಬಾ ಚೆನ್ನಾಗಿದೆ. ಪ್ಲೈನು ಇದೆ ವಿತ್ ಇದಕ್ಕಿಂತ ನಮ್ಗೆ ಇನ್ನೂ ಗ್ರ್ಯಾಂಡ್ ಆಗಿ ಬೇಕು ಅಂತಂದ್ರೆ ಫುಲ್ಲು ಲಕ್ಷ್ಮಿ ಇರೋದೆಲ್ಲ ಫುಲ್ಲು ಈ ತರ ಇದೆ. ಸೊ ನಂಗೆ ಇದು ಸಿಂಪಲ್ ಸಾಕು ಅಂತ ಅಂದ್ಬಿಟ್ಟು ಸಿಂಪಲ್ ಆಗಿ ತಗೊಂಡಿದ್ದೀನಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇಷ್ಟೇ ನಾನು ಶಾಪಿಂಗ್ ಮಾಡಿರೋದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಏನೇ ಇದ್ರು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾತ್ರ ಹಾಕೋದು ಮಾತ್ರ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್.